ಆದ್ರೆ ಬಿಜೆಪಿ ಯಾವ ಉದ್ದೇಶ ಇಟ್ಟುಕೊಂಡು ರವಿಕುಮಾರ್ ಅವರಿಗೆ ವಿಧಾನ ಪರಿಷತ್ನ ಸದಸ್ಯತ್ವ ಕೊಟ್ಟರು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಬಿಜೆಪಿ ವಿಧಾನ ಪರಿಷತ್ ಅವ್ರಿಗೆ ಸದಸ್ಯ ಮಾಡಿದ್ದು ಮಹಿಳೆಯರಿಗೆ ಅವಮಾನ ಮಾಡಕ್ಕನ? ರವಿಕುಮಾರ್ ಅವರ ಸ್ಟೇಟ್ಮೆಂಟ್ಗಳು, ಅವರ ಆಡುವ ಮಾತುಗಳು ನೋಡಿದ್ರೆ ಇವರು ಬರೇ ಅವಹೇಳನಕಾರಿ ಮಾತನಾಡಬೇಕು ಅಂತ ಹೇಳೋ ಉದ್ದೇಶಕ್ಕೆ ಇಟ್ಕೊಂಡು ಇವರನ್ನು ವಿಧಾನ ಪರಿಷತ್ ಮಾಡಿದಾರಂತ ನಮಗನಿಸ್ತೆ. ಇದಕ್ಕೆ ನಾವು
दर्शकों को बता दें कि कर्नाटका से एक बड़ी खबर आ रही है। कर्नाटका भाजपा विधान परिषद के सदस्य एन रवि कुमार पर राज्य सरकार के मुख्य सचिव शालिनी रजनीश के खिलाफ असंसदीय शब्द का इस्तेमाल करने का आरोप लगा है। जी हां, कर्नाटका में भाजपा विधान परिषद के सदस्य एन रवि कुमार पर राज्य सरकार के मुख्य सचिव शालिनी राजेश के खिलाफ असंसदीय शब्द का इस्तेमाल करने का आरोप लगा है। फिलहाल यह मामला राज्य की राजनीति में हलचल मचा रहा है। एन रवि कुमार के खिलाफ कार्रवाई करने के लिए विधान परिषद के अध्यक्ष बसवराज होरट्टी के पास कांग्रेस नियोग ने शिकायत दर्ज की गई है। उन्होंने ये अनुरोध किया है कि एन रवि कुमार के खिलाफ कानूनी कार्रवाई की जाए। ये घटना राजनीति के गलियारों में काफी बहस छेड़ दी है। ऐसा कहा जा रहा है कि विधानसौधा में आयोजित विरोध प्रदर्शन के दौरान एन रवि कुमार ने राज्य सरकार के मुख्य सचिव शालिनी के बारे में आपत्तिजनक बयान दिया है।
ವಿಧಾನ ಪರಿಷತ್ನ ಸದಸ್ಯರಾದಂಥ ರವಿಕುಮಾರ್ ಅವರು, ಎನ್ ರವಿಕುಮಾರ್ ಅವರು ಶಾಲಿನಿ ರಜನೀಶ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ಎಲ್ಲ ಮಹಿಳೆಯರಿಗೆ ಅವಮಾನ ಆಗಿದೆ. ರಾಜ್ಯದ ಎಲ್ಲ ಮಹಿಳೆಯರಿಗೂ ಅವಮಾನದ ಸಂಗತಿ ಇದು. ಯಾಕಂದ್ರೆ ಒಂದು ಉನ್ನತ ಸ್ಥಾನದಲ್ಲಿ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅಂದ್ರೆ ರಾಜ್ಯದ ಒಂದು ದೊಡ್ಡ ಹುದ್ದೆಯಲ್ಲಿದ್ದಂಥ ಮಹಿಳೆಯರಿಗೆ ಒಂದು ವಿಧಾನ ಪರಿಷತ್ನ ಸದಸ್ಯರು ಯಾರಾದ್ರೂ ಸಣ್ಣ ಪುಟ್ಟ ಒಂದು ನೇತಾರು ಹೇಳಿದಾರಂದ್ರೆ ಅದಕ್ಕೆ ನಾವು ತಲೆ ಕೊಡಬಾರ್ದು. ಆದ್ರೆ ವಿಧಾನ ಪರಿಷತ್ನ ಸದಸ್ಯರು ವಿಧಾನ ಪರಿಷತ್ನಲ್ಲಿ ಎಂಥವರಿಗೆ ಸದಸ್ಯರು ಮಾಡ್ತಾರಂದ್ರೆ ಬಹಳ ಬುದ್ಧಿವಂತರು, ಮೇಧಾವಿಗಳು, ಪ್ರತಿಯೊಂದು ಮಹಿಳೆಯರಿಗಾಗಿರ್ಬೋದು, ರಾಜ್ಯಕ್ಕಾಗಿರ್ಬೋದು ಗೌರವ ಕೊಡ್ತಕ್ಕಂಥ ಜನರನ್ನ ವಿಧಾನ ಪರಿಷತ್ಗೆ ಸದಸ್ಯರನ್ನಾಗಿ ಮಾಡ್ತಾರೆ. ಆದ್ರೆ ಬಿಜೆಪಿ ಯಾವ ಉದ್ದೇಶ ಇಟ್ಟುಕೊಂಡು ರವಿಕುಮಾರ್ ಅವರಿಗೆ ವಿಧಾನ ಪರಿಷತ್ನ ಸದಸ್ಯತ್ವ ಕೊಟ್ಟರು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಬಿಜೆಪಿ ವಿಧಾನ ಪರಿಷತ್ ಅವ್ರಿಗೆ ಸದಸ್ಯ ಮಾಡಿದ್ದು ಮಹಿಳೆಯರಿಗೆ ಅವಮಾನ ಮಾಡಕ್ಕನ ಅಥವಾ ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರಬಹುದು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ನಮ್ಮ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಅವರು, ಅವರ ವಿರುದ್ಧವಾಗಿ ಮಾತಾಡ್ಲಿಕ್ಕಾಗಿರ್ಬೋದು, ಇಂಥದಕ್ಕೇನೆ ಬಳಸ್ಲಿಕ್ಕೆ ಅವರನ್ನು ವಿಧಾನ ಪರಿಷತ್ ಮಾಡಿದ್ದಾರೋ ಅಥವಾ ಮಹಿಳೆಯರಿಗೆ ಗೌರವ ಕೊಡಬೇಕು, ಸಂವಿಧಾನಕ್ಕೆ ಗೌರವ ಕೊಡಬೇಕು, ರಾಜ್ಯಕ್ಕೆ ಏನಾದರೂ ಒಳ್ಳೆಯದಾದಂಥ ಕೆಲಸಗಳನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಬಿಜೆಪಿಯವರು ಅವ್ರಿಗೆ ಮಾಡಿದ್ದಾರೋ ನಮಗೆ ಅರ್ಥ ಆಗದ ಇಲ್ಲ. ಇವರ ನಡವಳಿಕೆ ನೋಡಿದ್ರೆ, ರವಿಕುಮಾರ ಅವರ ಸ್ಟೇಟ್ಮೆಂಟ್ಗಳು, ಅವರ ಆಡುವ ಮಾತುಗಳು ನೋಡಿದ್ರೆ ಇವರು ಬರೇ ಅವಹೇಳನಕಾರಿ ಮಾತನಾಡಬೇಕು ಹೇಳೋ ಉದ್ದೇಶಕ್ಕೆ ಇಟ್ಕೊಂಡು ಇವರನ್ನು ವಿಧಾನ ಪರಿಷತ್ ಮಾಡಿದಾರಂತ ನಮಗನಿಸ್ತೆ. ಇದಕ್ಕೆ ನಾವು ಬಹಳ ಖಂಡಿಸ್ತೀವಿ. ಇದಕ್ಕಿಂತ ಮುಂಚೆನೂ ಅವರು ಒಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಬಹಿರಂಗ ಸಭೆಯಲ್ಲಿಯೂ ಸಹ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಫೌಜಿಯಾ ತರನ್ನುಮು ಕೂಡ ಇದೇ ತರ ಮಾತಾಡಿದ್ರು. ಅಂದ್ರೆ ಮಹಿಳೆಯರಿಗೆ ತುಂಬಾ ನೋವಾಗುತ್ತೆ. ನಾನು ಒಂದು ಕಾಂಗ್ರೆಸ್ನ ಕಾರ್ಯಕರ್ತೆ, ಕಾಂಗ್ರೆಸ್ನ ಒಂದು ಸಕ್ರಿಯ ರಾಜಕಾರಣಿ ಅಂತ ನಾನು ಮಾತಾಡ್ತಾ ಇಲ್ಲ. ಇವತ್ತಿನ ದಿವಸ ಶಾಲಿನಿ ರಜನೀಶ್ ಅವರ ಕೆಲಸ ಶ್ಲಾಘನೀಯ ಕೆಲಸಗಳು, ಅವ್ರು ಮಾಡ್ತಕ್ಕಂಥ ಕೆಲಸಗಳು ಬಹಳ ಶ್ಲಾಘನೀಯ ಕೆಲಸಗಳಿವೆ. ಅವರನ್ನ ಹೊಗಳೋದು ಬಿಟ್ಟು ತೆಗಳೋದನ್ನ ನೋಡಿದ್ರೆ ಮಹಿಳೆಯರಿಗೆ ತೆಗಳೋದು ನಮಗೆ ಕಷ್ಟ ಆಗ್ತದೆ. ನಾವು ಇದನ್ನ ಸಹಿಸ್ಲಕ್ ಸಾಧ್ಯ ಇಲ್ಲ. ಒಂದು ವೇಳೆ ಇದೇ ತರ ಇವ್ರು ಮಾಡ್ತಾ ಹೋದ್ರೆ ಉಗ್ರ ಹೋರಾಟ ಮಹಿಳೆಯರು ನಾವು ಮಾಡ್ಬೇಕಾಗುತ್ತೆ ಅಂತ.